ಆರ್ಡೇಕ್ಸ್ ಎಂಡ್ಯೂರಾ ಪ್ರೈವೇಟ್ ಲಿಮಿಟೆಡ್‌ನಲ್ಲಿ ಆರ್ಬ್ಸ್ ಎನರ್ಜಿ ಸಂಸ್ಥೆಯಿಂದ 450 ಕಿಲೋವ್ಯಾಟ್ ಸಾಮರ್ಥ್ಯದ ಸೋಲಾರ್ ಸಿಸ್ಟಮ್ ಅಳವಡಿಕೆ. ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಸೋಲೂರು ಹೋಬಳಿಯ ಲಕ್ಕೇನಹಳ್ಳಿ ಹ್ಯಾಂಡ್ ಪೋಸ್ಟ್ ಬಳಿ ಇರುವ ಆರ್ಡೇಕ್ಸ್ ಎಂಡ್ಯೂರಾ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ ಆರ್ಬ್ಸ್ ಎನರ್ಜಿ ಸಂಸ್ಥೆ ಅಳವಡಿಸಿರುವ ಸೋಲಾರ್ ಸಿಸ್ಟಂನಿಂದ ವರ್ಷಕ್ಕೆ 45 ಲಕ್ಷ ಹಣ ಉಳಿತಾಯವಾಗಲಿದ್ದು, ಕೇವಲ 3 ವರ್ಷ 2 ತಿಂಗಳಲ್ಲಿ ಹೂಡಿಕೆ ಮಾಡಿದ ಹಣವನ್ನು ಮರಳಿ ಪಡೆಯಲಿದೆ. ಆರ್ಬ್ ಎನರ್ಜಿ ಸಂಸ್ಥೆಯು ಆರ್ಡೆಕ್ಸ್ ಎಂಡ್ಯೂರಾ ಪ್ರೈವೇಟ್ ಲಿಮಿಟೆಡ್ನ 450 ಕಿಲೋವ್ಯಾಟ್ ಸಾಮರ್ಥ್ಯದ ಮೇಲ್ಛಾವಣಿ ಸೋಲಾರ್ ಸಿಸ್ಟಮ್ ಅನ್ನು ಯಶಸ್ವಿಯಾಗಿ ಅಳವಡಿಸಿ ಇಂದು ಕಾರ್ಯಾರಂಭ ಮಾಡಿದೆ. ಆರ್ಡೆಕ್ಸ್ ಎಂಡ್ಯೂರಾ ಕಂಪನಿ ಮುಖ್ಯಸ್ಥರಾದ ಗೋಪಿನಾಥ್ ಕೃಷ್ಣನ್, ಹಿರಿಯ ಅಧ್ಯಕ್ಷರಾದ ಕೆಪಿ ಪಾಲ್ಸನ್ ಮತ್ತು ಆರ್ಬ್ ಎನರ್ಜಿ ಸಂಸ್ಥೆಯ ಮುಖ್ಯ ಆಪರೇಟಿಂಗ್ ಅಧಿಕಾರಿ ಎನ್ಪಿ ರಮೇಶ್ ಇಂದು ದೀಪ ಬೆಳಗುವ ಮೂಲಕ ಅಧಿಕೃತವಾಗಿ ಸೋಲಾರ್ ಸಿಸ್ಟಮ್ ಯಶಸ್ವಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ, ಸೋಲಾರ್ ಅಳವಡಿಕೆಯಿಂದಾಗುವ ಪ್ರಯೋಜನ ಹಾಗೂ ಸೌರಶಕ್ತಿ ಬಳಸಿ ಹಣ ಉಳಿತಾಯದಿಂದ ಆಗುವ ಪ್ರಯೋಜನಗಳ ಬಗ್ಗೆ ಮಾತನಾಡುತ್ತಾ, ಕಂಪನಿಗಳಲ್ಲಿ ವಿದ್ಯುತ್ ಅಗತ್ಯಗಳಲ್ಲಿ ಸರಿಸುಮಾರು 60ರಷ್ಟು ಕಡಿಮೆ ಮಾಡಲು ಸೋಲಾರ್ ಸಿಸ್ಟಮ್ ಸಹಾಯ ಮಾಡುತ್ತದೆ. ವಿದ್ಯುತ್ತನ್ನು ಸ್ವಚ್ಛ ಹಸಿರು ಸೌರಶಕ್ತಿಗೆ ಬದಲಾಯಿಸಿಕೊಳ್ಳುವ ಮೂಲಕ ಆರ್ಡೇಕ್ಸ್ ಎಂಡ್ಯೂರಾ ಕಂಪನಿ ಇತರ ಉದ್ಯಮಗಳಿಗೆ ಮಾದರಿಯಾಗಿದೆ ಎಂದರು.
That's the way it is all across. So despite, I mean, you must be facing this challenge in every site where you're installing rooftop, so solar. So, but I guess you successfully did that. Congratulations and thank you. I think there is no better day to go ahead with this project and inaugurate it. We are only 10 days away from the longest day of the year. Yeah, I think it is 21st or 22nd June. So, very auspicious day also. We are looking forward to a great run for the next few decades, saving on power. It's not just saving on power, it's also a lot of sustainability targets that Ardex as a group has set. Now, if you look at Ardex Germany, which has been propounding this initiative for quite some time.
ಈ ಸಂದರ್ಭದಲ್ಲಿ ಆರ್ಡೆಕ್ಸ್ ಎಂಡೂರಾ ಮತ್ತು ಆರ್ಬ್ಸ್ ಎನರ್ಜಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.